ಒಳ್ಳೆ ಚೆನ್ನಾಗಿತ್ತಲ್ವಲ್ಲ ಪಿಕ್ಚರು?
ಹ್ಞೂ, ಚೆನ್ನಾಗಿತ್ತು ಕಣ್ರಿ. ಓಹೋ, ಏನ್ರಪ್ಪ, ಏನು ಎಲ್ಲಿ ಹೊಂಟೋಗಿದ್ರಿ ದಂಪತಿಗಳು?
ಓ ಕಳಮ, ಏನಿಲ್ಲ, ಎಲ್ಲೋ ಹೋಗಿದ್ದ ಕಣಮ್ಮ.
ಏನು ಕಳಮ, ಏನು ಊರ ಅಡ್ರೆಸ್ ಇಲ್ವಲ್ಲ, ಎಲ್ಲಿ ಹೋಗಿದೆ? ಅಯ್ಯೋ, ಎಲ್ಲಿ ಹೋಗನ್ ಬೋವ, ನಾನು ನೋಡಕ್ಕೆ ಅಂತ ನಿಮ್ಮ ಮನೆ ತಕ ಹೋಗಿದ್ದೆ ಕಣ ನಿಮ್ಮನ್ನ. ಅಪ್ಪರ ದಿವಸ ಹೋಗಿತ್ತಲ್ಲ ನೋಡಕ್ಕೆ ಅನ್ಬಿಟ್ಟು, ನೋಡಿ ಭಾಳ ದಿವಸ ಆಗಿತ್ತಲ್ಲ ನೋಡ್ಕೊಬರೋದು ಅನ್ಕ ಹೋಗಿದ್ದೆ. ಯಾಕಮ್ಮ, ಏನು ಸಮಾಚಾರ? ಅಯ್ಯೋ, ಏನೂ ಇಲ್ಲ, ಸುಮ್ಮನೆ ನೋಡ್ಕೊಬರಮ್ಮ ಅಂತ ಹೋಗಿದ್ನಾ. ಅದಕ್ಕವ ನಿಮ್ಮ ಅವ್ವನ ಅಚ್ಚುಕಟ್ಟಾಗಿ ನೋಡ್ಕತ್ತಿಲ್ವಂತಲ್ಲ ನೀನು.
ಯಾರಂಗಂದರು? ಏನು ಕಮ್ಮಿ ಮಾಡಿದವು? ನಮ್ಮ ಅತ್ತೆಗೆ ಚೆನ್ನಾಗಿ ನೋಡ್ಕೊತೀವಲ್ಲ ಕಳಮ್ಮ.
ಅಯ್ಯೋ, ಅವ ಮನೆಯಾಗ ಅಂತಿತ್ತು ಕಣಪ್ಪ, ಹುಷಾರಿಲ್ಲ, ಸಾಯಕ್ಕೆ ಬಂದಿದ್ದು ನಾನು, ಹುಷಾರಿಲ್ಲ ನನಗೆ, ಹಂಗು ನನ್ನ ಮಗಳು ಬಿಟ್ಟು ಹೊಂಟೋಗಳೆ, ಹಂಗೆ ಹಿಂಗೆ ಅನ್ಕೊಂಡು ಒಸಿ ಮಾತಾಡ್ಲಿಲ್ಲ ಕಣ್ ಮಗ. ನನಗೆ ಹೊಟ್ಟೆ ಹೊಡೆದೋಯ್ತು ನನಗೆ. ಹಂಗಲ್ಲ ಕಣಪ್ಪ, ಒಂದು ವರ್ಷದಿಂದ ನೋಡ್ಕೊಂಡಿದ್ದೀರಿ ನೀವು, ಅವ ಅಮ್ಮನ್ಗೆ ನೀಯತ್ ಅನ್ನೋದು ಬೇಡವಾ? ಅಯ್ಯೋ, ಯಾಕಮ್ಮ, ನಮ್ಮವ್ವ ಏನು ಮಾಡ್ತು? ಹಂಗಲ್ಲ ಕಣವ, ನಾನು ಅಳಿ ಮೈ ನಿಗದ್ಕೊಳ್ಳಿ, ಎಷ್ಟೊತ್ತು ಮುಂಡೆ ಆದಳು, ಹಂಗೆ ಹಿಂಗೆ ಅಂದ್ಬಿಟ್ಟೆಲ್ಲ ಒಸಿ ಮಾತಾಡ್ಲಿಲ್ಲ. ಅಯ್ಯೋ, ಹ್ಞೂ, ಇದೇನು ಕಳಮ ಹಿಂಗಂತೀರಿ? ನಮ್ಮ ಅವ್ವಂಗೆಲ್ಲ ಅಂತದ, ಯಾರೇ ಮಕ್ಳಿಗೆ ತಾಯಿ ಕೆಟ್ಟದ್ ಬಯಸಾರ? ಇದೇನು ಕಳಮ ಹಿಂಗಂತೀರಿ? ಅಯ್ಯೋ, ನನಗೇನವ ದೇವ್ರ ಹಣೆಗೂ ಇಲ್ಲ ಕಣ. ಕರ್ಸು ನಿಮ್ಮ ಅವ್ವನ ಮುಂದ್ಗಡೆ ಹೇಳ್ದಾರ ಕೇಳು. ಅತ್ತೆ ಮುಂಡೆ, ಇಂತೆ ಮುಂಡೆ, ಲೋಪರ್ ಮುಂಡೆ ಬಿಟ್ಟು ಹೊಂಟೋದ್ಲು. ನನ್ನ ಹುಷಾರಿಲ್ಲ ಅನ್ನೋದು ಗೊತ್ತಿದ್ದುವೆ ಓದ್ಲು, ಉಣ್ಣಿಲ್ಲ ತಿಂದಿಲ್ಲ ನಾನು, ಅವ್ರವ್ರ ಸೋಕಿ ಅವ್ರವ್ರಿಗೆ ಆಗಾಗದೆ ಅಂದ್ಕೊಂಡು ಒಸಿ ಬೈನಿಲ್ಲ ಕಣವ. ನಾನೇ ಸುಮ್ಮನಿರಿಸ್ದೆ. ಅಯ್ಯೋ, ನಾಯಿ ಸಾಪು ತಾಯಿ ಸಾಪು ಅಂತ ತಗ್ಗಿಗಳು ಬಿಟ್ಟದು. ಸುಮ್ಮನಿರಮ್ಮ, ಹಿಂಗೆಲ್ಲ ಸಾಪ ಹಾಕ್ಬೇಡ ಅಂತ ಅಂದೆ ಕಣವ. ಹೋಗಿ ನಿಗದ್ ಕಳ್ಳಾಕೊಳ್ ಗಂಡ ಗಂಡ ತಿನ್ಕೊಂಡು ಮುಂಡೆ ಅಲ್ಲಂತೆ, ಹಂಗೆ ಹಿಂಗೆ ಅನ್ಕೊಂಡು ಒಸಿ ಮಾತಾಡ್ಲಿಲ್ಲ ಕಣವ. ನನಗೆ ಒಂಥರ ಬೇಜಾರಾಗೋಯ್ತು. ಅಯ್ಯೋ, ಇವ ಅಮ್ಮ ಏನು ಹಿಂಗೆಲ್ಲ ಮಾತಾಡ್ತಾಳಲ್ಲ, ಚಂದವ ಹಿಂಗೆಲ್ಲ ಮಾತಾಡ್ತಾಳಲ್ಲ, ಮಗಳು ಜೀವನ ಹಾಳಾದ್ರೆ ಕಣ್ಣು ಬಾಯಿ ಬಿಡ್ಬೇಕಾದವಳು ಇವಳಲ್ವಾ, ಇವಳಿಗೇನು ಬುದ್ಧಿ ಇಲ್ವಾ ಇವಳು ಅನ್ಕೊಂಡು ಹಂಗಂದೆ ಕಣವ. ದೇವ್ರ ಹಣೆಗೆ ನನ್ನ ಮಕ್ಕಳು ಸಾಕ್ಸಣೆಗ್ವೆ, ನಾನು ಸುಳ್ಳು ಹೇಳಕ್ಕಿಲ್ಲ, ಒಸಿ ಬೋಯ್ನಿಲ್ಲ. ಅದೇನು ಹಣೆ ಬರ ನಿಮಗೆ? ಏನು ಮಗ ನಿನಗೆ ಹಣೆ ಬರ? ಹಂಗೆಲ್ಲ ಅನ್ಸ್ಕೋಬೇಕು ಅಮ್ಮನ ಕೈಲಿ ಅಂತ.
ಅಯ್ಯೋ, ಏನು ಮಾಡೋಕ್ಕಾಗೋದು, ಎಲ್ಲ ನಮ್ಮ ಮನೆ ಬರ, ಏನು ಏನಾರು ಅಂದ್ರು ಅನ್ಸ್ಕೋಬೇಕು.
ಸರಿ ಬಿಡಮ್ಮ, ಏನು ಬಿಟ್ಟಾರವ, ನಿಯತ್ತು ಅನ್ನೋದು ಇರ್ಬೇಕಲ್ವ ನಿಮ್ಮ ಅವ್ವನಿಗೆ? ಸಟ್ಟಿಗೂ ನಿಮ್ಮ ಅವ್ವನ್ ನಿಯತ್ತಿಲ್ಲ ಕಂದ್ಬಿಡು. ಪಾಪ, ಏನು ವೈದ್ಯನ್ಗೆ ಹೂವು ಇಲ್ಲ ಅಪ್ಪಿಲ್ಲ, ಹಂಗೆ ಸಾಪ ಆಗ್ತದಲ್ಲ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಿನ್ನ ಗಂಡನ್ಗೆ ಏನು ಗತಿ, ಏನು ಗತಿಯವ? ರೀ, ನೀವು ಹೊಸ ನೋಡ್ಬೇಕು ಅಂತಿರಲ್ಲ, ಹೊಲ್ ತಕೋಬೇಕು ಅಂತಿದ್ರಲ್ಲ, ಹೋಗಿ ಮತ್ತೆ ಕಾಳಮ್ಮನ ಜೊತೆ ಹೋಯ್ತೀನಿ, ಮನೆ ಗಂಟ ಬಿಡ್ಸ್ಕೊತೀನಿ.
ಹ್ಞೂ, ಸರಿ ಆಯಿತು, ಹೋಗವ ಮುಂಜೊತೆ.
ಕಾಳಮ್ಮ, ನಿಜವಾಗ್ಲೂ ನಮ್ಮ ಅವ್ವಂಗೆಲ್ಲ ಬೈತಿತ್ತ? ದೇವ್ರಣೆಗೆ ಕಣವ, ನಾನು ಯಾಕೆ ಸುಳ್ಳು ಹೇಳನೆ? ದೇವ್ರ ಹಣೆಗುವೆ. ಅಂತೆ ಮುಂಡೆ ಇಂತೆ ಮುಂಡೆ ಅನ್ಕೊಂಡು ಒಸಿಯಲ್ಲ. ನೆನ್ನೆ ದಿವಸ ಅಣ್ಣ ಮುನ್ಗೂ ಒಪ್ಪಿಸ್ತಿದ್ಲು, ಅವಳಿಗೆ ಒಪ್ಪಿಸಿದ್ರೆ ಅವಳ ಮನೆಗೆ ಹೋಗಿದ್ದಾಳೆ ಇವಳು. ನನಗೆ ಒಪ್ಸಿದ್ರೆ ನಾನು ಕರ್ಕೊಂಡು ಹೋಗೋದನವ. ನಾನು ಅಮ್ಮ ಹಿಂಗೆಲ್ಲ ಮಾತಾಡಬೇಡ ನೀನು, ಸಾಪ ದೂಪ ಹಾಕ್ಬೇಡ ಅಷ್ಟೊತ್ತು ಇಷ್ಟೊತ್ತು ಅಂತ, ನಾಯಿ ಸಾಪು ತಾಯಿ ಸಾಪು ಅಂತ ತಗುಲು ಬಿಡ್ತದೆ, ಹಿಂದಿಲ್ಲ ಮುಂದಿಲ್ಲ. ಪಾಪ ಗಂಡನೇ ಸರ್ವಸ ಅನ್ಕೊಂಡು ಕೂತಾಳೆ ನಿನ್ನ ಮಗಳು, ಹಿಂಗೆಲ್ಲ ಮಾತಾಡಬೇಡ ಅಂದೆ. ಹಂಗಂದ್ರು ಒಸಿ ಬೈನಿಲ್ಲ ಕಣವ. ಅಯ್ಯಪ್ಪ, ಅದೇನು ತಾಯಿ ಕುಲ್ಬಾವಳು ನೋಡಮ್ಮ, ನೋಡು ಯಾವ ಬುದ್ಧಿ ಕಲ್ತವ್ರೆ ಅಂತ. ಮಾತಾಡಿದ್ರು ಮಾತಾಡಿದ್ರು ಅಂತಾಳೆ ನಮ್ಮವ್ವ, ಹಿಂಗೆಲ್ಲ ಮಾತಾಡ್ಬೋದಮ್ಮ? ಗುಸ್ನಸ ಗುಸ್ನಸ ಅಂತ ಸೊಸೆ ಕಂಡ್ರೆ ಆಡ್ತಾರಲ್ಲ, ಹಂಗೆ ಆಡ್ತಾಳೆ. ಹಿಂಗೆ ಆಗಿರುತ್ತಾರೆ ಮೊದ್ಕೆ ನಮ್ಮ ಅಣ್ಣ ನಮ್ಮ ಅಪ್ಪನವೇ ಇವಳು ನಮ್ಮ ಮನೆಯಿಂದ ಹಚ್ಚಿ ತಳ್ಳಿರೋದು. ಯಾಕೆ ಇವಳು ನಮ್ಮ ಮನೆಯಿಂದ ಹಚ್ಕೆ ಬಂದ್ರು ಬರ್ಲಿ ಹೋದ್ರು ಅಲ್ಲಿ ಅನ್ಕೊಂಡು ಬೇಕಾ ಬಿಕ್ಕಿ ಹೆಂಗೆ ನೋಡ್ತಾ ಇದಾರೆ ಹೇಳು. ಇವಳು ಬುದ್ಧಿ ಕಂಡೆಯ ವರ್ಷದಿಂದನೂ ನಾನು ಇರ್ಸ್ಕೊಂಡಲ್ಲ, ಇರ್ಸ್ಕೊಂಡಿದ್ದೆ ನನಗೆ ಇದೇ ಬಹುಮಾನ ಕೊಡ್ತಿರೋದವಳು.
ಸರಿ ಕಳಮ್ಮ, ಇವಳು ಬುದ್ಧಿ ಕಲ್ತಿರೋದು, ಇವಳು ಬುದ್ಧಿಗೆ ಎಷ್ಟು ಬೆಂಕಿ ಈಕ ಹಿಂಗೆ ಹೊಟ್ಟೆ ಉರ್ಸ್ತಾಳಲ್ಲ. ಸರಿಯಮ್ಮ, ಹಿಂಗೆಲ್ಲ ಮಾತಾಡ್ಬೋದಮ್ಮ ಇವಳು? ಹಾಂ, ಇವಳು ವಯಸ್ಸು ತಕ್ಕನಾಗಾರ ಬುದ್ಧಿ ಕಲಿಬಿಡ್ತ ಕಳಮ್ಮ. ಹೇಳಿ ನೀನೇ, ತಪ್ಪಾಗಿರ್ಬೇಕಾದ್ರೆ ಉಗಿ ಉಗಿಸ್ಕೊತೀನಿ. ಹಿಂಗೆ ಇವಳು ಅವ್ರ ಇವ್ರ ಕೂಟ ನಮ್ಮ ಸುದ್ದಿ ಮಾತಾಡಬೇಕು ಅಂದ್ರೆ ಇವಳೇನು ಅತ್ತೆಯ ಅತ್ತೆ ಕೆಟ್ಟೋದ್ಲ? ಹಾಂ, ಅವ್ರ ಇವ್ರಿಗೆ ಒಪ್ಸಕ್ಕೆ ವಾ. ಇವತ್ತಿನ ಕಾಲದಲ್ಲಿ ಅತ್ತೆರೆ ವಾಸಿ. ನಿಮ್ಮ ಅವ್ವನ ಮಾತಾಡೋ ಮಾತುಗಳು ಕೇಳಿದ್ರೆ ಕಿವಿ ತೂತಾದಂಗೆ ಆಯ್ತಿತ್ತು ನನಗೆ ಕಣವ. ನೀನು ಏನಾರ ಅನ್ಕೋ, ನಿಮ್ಮ ಅವ್ವನ ಬುದ್ಧಿ ಸಟ್ಟಿಗೂ ನನ್ಗೆ ಹಿಡಿಯಕ್ಕಿಲ್ಲ. ಅಯ್ಯೋ ಕಾಣೆ ಕಣಮ್ಮ, ಕಾಣೆ ಕಾಣೆ. ನಮ್ಮ ಅವ್ವ ಈ ಬುದ್ಧಿ ಕಲ್ತವಳಲ್ಲ ಸರಿಯಮ್ಮ, ಹಿಂಗೆ ಮಾತಾಡಿದ್ರೆ ನನ್ನ ಗಂಡನ ಮುಂಗಡೆ ಹಿಂಗೆ ಮಾತಾಡಿದಾಗ ಅವ್ನಿಗೆ ಏನು ಅನ್ಸಕ್ಕಿಲ್ಲ. ನೀನು ಬೇರೆ ಬಂದೆ ಅವ್ನ ಮುಂಗಡೆ ಹೇಳ್ದಲ್ಲಮ್ಮ, ಅವ್ನು ತಪ್ಪು ತಿಳ್ಕೊತಾನೆ. ಅಯ್ಯೋ, ಇರೋದು ಹೇಳ್ದೆ ನಾನು ಇಲ್ದೋದು ಹೇಳ್ದವ, ತಪ್ಪಾಯ್ತು ಬಿಡು, ಇನ್ನು ಹೇಳಕ್ಕಿಲ್ಲ ನಿಮ್ಮ ಸುದ್ದಿಗೆ ಬರಕಿಲ್ಲ ನಾನು. ಅಲ್ಲ, ಇರೋದು ಮಾತಾಡ್ರೆ ಹಿಂಗೆ ಹಿಂಗಂತವಲ್ಲ ಇವು, ಅದು ಹೇಳದ್ನ ನಾನು.
ಓ ಬರ್ರೆ, ಇಲ್ಲೇ ನಿಂತಿದ್ದಿ?
ಅಯ್ಯೋ, ಅವಮ್ಮ ಮಾತಾಡ್ತಿದ್ದು ಈಗ ತಾನೇ ಹೋಯ್ತದೆ ಅಲ್ಲಿ ನೋಡಲ್ಲಿ.
ಹ್ಞೂ ಸರಿ ನಡಿ, ಹೋಗತ್ತ ಮನೆ ತಕ್ಕೆ.
ರೀ, ತಪ್ಪು ತಿಳ್ಕೊಬೇಡಿ ಕಣ್ರಿ, ಅವನಿಗೆ ಏನು ಗೊತ್ತಾಗಿಲ್ಲ, ಸುಮ್ಮನೆ ಏನೋ ಮಾತಾಡ್ತದೆ.
ಯಾಕವ್ವ, ಏನೇ ಹಳೆ ಮಕ್ಳ ಗೊತ್ತಾಕಿಲ್ಲ ಅನ್ನಕ್ಕೆ? ಹಾಂ, ನಾನು ಸತ್ತೋಗ್ಬಿಡ್ಬೇಕಲ್ವ ನಿಮ್ಮ ಅವ್ವನಿಗೆ, ಆಗ ನೆಮ್ಮದಿ ಸಿಗ್ತದೆ. ಏನು ನೀನು ಇಟ್ಟು ಬಟ್ಟೆ ತಂದಾಗ್ತದೆ ನಿಮ್ಮವ್ವ? ಒಂದು ವರ್ಷದಿಂದ ನೋಡ್ಕೊಂಡಿವಿ, ನೀನು ಎತ್ತಿಲ್ದಂಗೆ ಹಿಂಗೆಲ್ಲ ಮಾತಾಡ್ಬೋದಾ? ಹಿಂಗೆಲ್ಲವ ಮಾತಾಡ್ಬೋದಾ ಹೇಳು ನೀನೇ? ಅವ ಅಮ್ಮನ ಬಾಡಿ ಏನು ಪ್ರಯೋಜನ ನಾನು? ಅದೇನಾರ ಅಲ್ಲಿ ಕಣವ, ನಿನ್ನಿಷ್ಟು ಬಿಟ್ಟಿದ್ದು ನನ್ನ ತಿನ್ನು ಮಾತಾಡ್ಸು ಅಂತ ಅನ್ಬೇಡ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗು ಅಂತ ಅನ್ಬೇಡ. ನಿಯತ್ತಿಲ್ದೋದಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ. ಅದಕ್ಕೆ ತಾನೇ ಮಾವನವೇ ಭಾವನ ಬಿಟ್ಟಾಕಿರೋದು ಇವ್ರ ಬುದ್ಧಿಗಳು ಕಂಡು. ನನ್ನ ಯಾಕೆ ಸಾಯ್ಲಿ ಅಂತ ಅನ್ಬೇಕು. ಈಗ ನನ್ನ ಮಗಳು ಬಾಳಿ ಏನಾದ್ರು ಏನೋ ನನ್ನ ಅಳಿಮೈ ಹಿಂಗೆ ಏನಾರು ಆದ್ರೆ ಅಂದ್ಬಿಟ್ಟು ಹನ್ನೆರಡು 20 ದೇವ್ರಿಗೆ ಹರಕೆ ಕಟ್ಕೋತಾರೆ, ನಮ್ಮ ಅಳಿಮೈ ಚೆನ್ನಾಗಿರ್ಲಿ ಅಂದ್ಬಿಟ್ಟು. ಏನು ನೀವು ಅಮ್ಮ ಹಿಂಗೆ ಅನ್ನೋದು? ಹಾಂ.
ಅಯ್ಯೋ, ಅಂದಿದ್ದದ ಇಲ್ವೋ, ಸುಮ್ಮನಿರಿ. ಅವ ಅಮ್ಮನ ಮಾತು ಕಟ್ಕೊಂಡು ನೀವು ಮಾತಾಬೇಡಿ.
ಅಲ್ಲ, ಅಷ್ಟು ರಾಜರೋಷ್ಟಾಗಿ ಹೇಳ್ತಾಳೆ ಅಂದ್ರೆ ಅಂದನೇ ಇದಾರ, ಸುಮ್ಮ ಕುತ್ಕಲ್ಲ ನೀನು, ಸುಮ್ಮನೆ ಇದು ಮಾಡ್ಬೇಡ ನೀನು.
ಸರಿ ಆಯಿತು ಬಿಡಿ, ನಾನು ಹೇಳ್ತೀನಿ ಬಿಡ್ರಿ. ನಾವು ಇರ್ಸ್ಕೊಳ್ಳೋದು ಬೇಡ, ಮನೆಯಿಂದ ಆಚೆ ಕಳಿಸ್ತೀನಿ ನನ್ನ ಕತೆ. ಇಷ್ಟೆಲ್ಲ ಅಂದಮೇಲೆ ನನಗೇನು ಹುಚ್ಚಲ್ಲ ಅಲ್ಲ. ನಾವು ನೋಡ್ಕೊಂಡ್ರು ನಮಗೆ ಬೆಲೆ ಕೊಂಡಿಲ್ಲ ಅಂದಮೇಲೆ ಏನು ನೋಡ್ಕೊಂಡರು, ಏನು ನೋಡ್ಕೊಂಡ್ರಿ? ಬೇಜಾರಾಕಿವ್ರಿ ನಮಗೆ. ನೋಡ್ಕೊಳ್ಳೋದು ಬೇಡ, ಹೋಗ್ಲಾಕ ಅವ್ರ ಮನೆಗೆ ಅವರು. ಇಷ್ಟೆಲ್ಲ ಮಾತಾಡ್ಸ್ಕೊಂಡು ನಮಗೆ ನಾನೇ ಬಂದಿಲ್ಲ ಕತೆ. ಅವ್ರು ಒಂದಂಗೆಲ್ಲ ಅನ್ಸ್ಕೊಂಡು ಇರ್ಸ್ಕೊಳಕ್ಕೆ ಸುಮಾರಾಗಿ ಬುದ್ಧಿ ಕಲ್ತದೆ ನಮ್ಮ ಅವ್ವನ ಮೆತ್ತು.
ಅಯ್ಯೋ, ಏನಾರ ಮನೆ ಬರ್ಬೇಕು ಸರಿ ಇಲ್ಲ ಬಿಡು, ನಾವು ಎಷ್ಟೇ ಮಾಡಿದ್ರು ನಮ್ಮ ಮಾಡಿದ್ರು ಅಂತ ಅನ್ನಕ್ಕಿಲ್ಲ ಕತೆ ಜನಗಳು. ಅಲ್ಲ, ಏನು ಕಮ್ಮಿ ಆಗಿತ್ತು? ಒಂದು ವರ್ಷದಿಂದ ಇರ್ಸ್ಕೊಂಡಿವ್ನಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಮಾತ್ರೆ ಕೊಡ್ತೀವಿ, ಇನ್ನೇನು ಮಾಡ್ಬೇಕಾಯ್ತು? ಅರ್ಧ ಉಯ್ಬೇಕಾಯ್ತಾ ಬಾಯಿಗೆ ನಾವು? ಇನ್ನೇನು ಮಾಡವ, ಇನ್ನೇನು ಮಾಡವ ಹೇಳು? ಥು.
ಸರಿ ಆಯಿತು ಸುಮ್ಕಿರಿ, ನೀನು ಏನು ಮಾಡೋಕ್ಕದ ಈಗ? ನಾನು ಏನಾನ ಏನ್ರಿ ಮಾಡನೆ? ನಂದು ಏನು ತಪ್ಪಿದ್ದದು ಹೇಳಿ. ಏನೋ ತಪ್ಪಿದ್ರೆ ಬೇಕಾದ್ರೆ ಹಿಂಗೆ ತಪ್ಪಾಗದೆ ನೀನು ಸರಿ ಮಾಡ್ಕೊಳದ. ಈಗ ಅವಳು ತನ್ನ ಮೌನ್ ತನ್ನ ತಪ್ಪಾಗಿರೋದು, ನೀವೇನೋ ತಲೆ ಕೆಡ್ಸ್ಕೊಬೇಡಿ. ಮೊದಲು ಕರ್ದೋಗಿ ಮನೆಯಿಂದ ಆಚೆ ಅಂತ ಉಗ್ದು ಓಡಿಸ್ತೀನಿ ಸುಮ್ಕಿರಿ. ಹೋಲಂತೆ ಎಲ್ಲಾರು ಇರ್ಲಂತೆ. ಅಲ್ಲ, ನಮಗೆ ಕೇಳಿ ಬಯಸಿದ್ಮೇಲೆ ನಾವೇ ಕೆಡ್ಸ್ಕೊಳವ, ನಮಗೆ ಹುಚ್ಚ ಇಸ್ಕೊಳಕ್ಕೆ ಏನಾದ್ರು ಮಾಡ್ಕೊಳ್ಳಿ ಸುಮ್ಕಿರಿ, ಕಳಿಸ್ತೀನಿ ಮನೆ ಬಿಟ್ಟು.
ಕಳ್ಸು ಕಳ್ಸು ಮೊದಲು. ನಾವೇನೋ ಧರ್ಮ ಗಿರ್ಮ ಅನ್ಕೊ ಕೂತ್ಕೊಂಡ್ರೆ ಹಾಕಿಲ್ಲ ಇವತ್ತಿನ ಕಾಲದಲ್ಲಿ ಕತೆ. ನಾವೇನೋ ಓಲಿ ಅಯ್ಯೋ ಬಿಡು, ನಮ್ಮ ತಾಯಿ ತಂದೆ ಇದನ್ನ ಮಾಡ್ತಿದ್ದಿಲ್ವ ಅನ್ಕೊಂಡು ನಾನು ಅಷ್ಟೆಲ್ಲ ಮಾಡಿ ವರ್ಷದಿಂದ ಇರ್ಸ್ಕೊಂಡಿವಿ. ನಮ್ಮನ್ನೇ ಸಾಯ್ಸಕ್ಕೆ ನಮ್ಮನ್ನೇ ಹಂಗೆಲ್ಲ ಮಾತಾಡ್ಬೋದಾ? ಹಂಗಾಲಿ ಹಿಂಗಾಲಿ ಅಂದ್ಬಿಟ್ಟು ಯಾವ ಥರ ಬುದ್ಧಿ ಕಲ್ತವ್ರು ನೋಡು. ಮಾತಾಡಿರೋ ಮಾತ್ಕೊಳ್ಳಿ ನಮ್ಗೇನು ಗೊತ್ತಾಗಿಲ್ಲ ಅನ್ಕೊಬಿಟ್ಟಿರ್ಬೇಕು ನಿಮ್ಮವ್ವ. ಯಪ್ಪ ದೇವ್ರೇ ಥು. ನಾವು ಎಷ್ಟೇ ನೀ ಎತ್ತಾಗಿದ್ರು ಮನ್ಸ ಅರ್ಥ ಮಾಡ್ಕೊಳಕ್ಕಿಲ್ಲ ಬಿಡ್ಲೆ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ.
ಸಿಕ್ಕಿಲ್ಲ, ಸುಮ್ಮನೆ ಬೇಜಾರು ಮಾಡ್ಕೋಬೇಡಿ ನೋಡಿ, ನೀವು ಬೇಜಾರು ಮಾಡ್ಕೋಬೇಡಿ, ಅವು ನಾನು ಕಳಿಸ್ತೀನಿ ಸರಿಯಾ?
ಕಳ್ಸು ಕಳ್ಸು. ನಾನು ಎಷ್ಟು ದಿವಸ ಏನೋ ಅನ್ಕೊಂಡಿದ್ದೆ ನಿಮ್ಮ ಅವ್ವನ್ನ. ಈಗ ನಮ್ಮ ಬುಡ್ಕೆ ನಮಗೆ ಸಾಪ ಧೂಪ ಹಾಕಿದ್ಮೇಲೆ ನಾವೇ ಕಿರ್ಸ್ಕೊಂಡು ಇಟ್ಟಾಕ್ಬೇಕು. ನಮಗೆ ನಡೆ ಬಂದಿದ್ದದ ಓಲಂತ ಎಲ್ಗಾರೆ ನಮಗೇನು. ನಾನು ಓಲಿ ಅಯ್ಯೋ ನಮ್ಗಾರ ಹೂವಪ್ಪ ಇಲ್ಲ, ಅವರೇ ನಮ್ಮ ಹೂವಪ್ಪ ಅನ್ಕೋಬೇಕು ಅಂತ ನಾವು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಇವತ್ತು ನೋಡಿ ಮತ್ತೆ ಯಾವ ಥರ ಯಾವ ಥರ ಮಾತಾಡೋರಿ ಅಂತ.
ಸರಿ ಆಯಿತು ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ ರೀ, ನಾನು ಮಾತಾಡ್ತೀನಿ ಬಿಡಿ, ಕಳಿಸ್ತೀನಿ ನಾನು, ಇರ್ಸ್ಕೊಳಕ್ಕಿಲ್ಲ ಮನೇಲಿ ಕತೆ. ನೀವು ಬೇಜಾರು ಮಾಡ್ಕೋಬೇಡಿ ಕಣ್ರಿ, ನನಗೆ ಅದೇ ಬೇಜಾರಾಯ್ತಿರೋದು, ನಿಮ್ಗೆ ಅವಮಾನ ಆದಂಗೆ ಆಯ್ತಲ್ಲ ಅಂತ.
ಸರಿ ಕಳ್ಸು ಮೊದಲು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.